ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಏಳನೇ ತರಗತಿ ವಿಜ್ಞಾನ, ಅದರಲ್ಲಿ ನಾವಿವತ್ತು ಪಾಠ ನಾಲ್ಕು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ನೋಡೋಣ. ಮೊದಲನೇದು, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ. ಅದಕ್ಕೆ ಉತ್ತರ, ಆಮ್ಲ ಇದರ ರುಚಿ ಹುಳಿಯಾಗಿದೆ, ಇದರ ರುಚಿ ಕಹಿಯಾಗಿದೆ ಅಂತ. ಯಾವುದು ಪ್ರತ್ಯಾಮ್ಲದ್ದು ನೋಡಿ, ಇದು ಯಾವುದು ಅಂತಂದರೆ ಆಮ್ಲ ನೋಡಿದು, ಇದಾದು ನಿಂಬೆಹಣ್ಣು ಅಥವಾ ಏನು ಕಿತ್ತಳೆ ಹಣ್ಣು, ಹುಣಸೆ ಹಣ್ಣು ಏನು ಅಥವಾ ವಿನೆಗರು, ಇವೆಲ್ಲ ಏನು ಹುಳಿಯಾಗಿರ್ತವೆ. ಸೊ ಹಾಗಾಗಿ ಇದು ಕಹಿ ಕಹಿಯಾಗಿರ್ತವೆ ಅಂತಂದರೆ ನೋಡಿ ಇವ್ಯಾವಪ್ಪ ಕಹಿ ಅಂತಂದರೆ ಇದು ಏನು ಸಿಮೆಂಟು, ಅದ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಬರುತ್ತೆ, ಸೋಪು, ಇದರಲ್ಲೆಲ್ಲ ಏನು ಪ್ರತ್ಯಾಮ್ಲ ಇರುತ್ತೆ. ಇನ್ನು ಲಿಟ್ಮಸ್ ದ್ರಾವಣಕ್ಕೆ ಆಮ್ಲವನ್ನು ಸೇರಿಸಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಅಂತ ನೋಡಿ. ಇದು acid, ಇದು ಅಂದರೆ ಆಮ್ಲ ಇದು. ಇದಕ್ಕೆ ನಾವು ಲಿಟ್ಮಸ್ ಪೇಪರನ್ನು ಎದ್ದಿದಾಗ ಇದು ನೀಲಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಬದಲಾಗ್ಬಿಡುತ್ತೆ ನೋಡಿ, ಇದಿದೆಯಲ್ಲ ಇದು. ನೆಕ್ಸ್ಟು ಇದು ನೀಲಿ ಬಣ್ಣ ಇದೇನಿದೆ ಈ ಪ್ರತ್ಯಾಮ್ಲ, ಇದು ನೀಲಿ ಬಣ್ಣಕ್ಕೆ ಬದಲಾಗುತ್ತೆ, ಕೆಂಪಿರೋದು ನೀಲಿ ಆಗಿಬಿಡುತ್ತೆ. ಇದು ಇದ್ಯಾವುದಿದು ಪ್ರತ್ಯಾಮ್ಲ. ಇನ್ನು ಉದಾಹರಣೆ ಇದಕ್ಕೆ ಮೊಸರು, ನಿಂಬೆ ರಸ, ವಿನೆಗರು ಅಂತ. ಉದಾಹರಣೆ ನೋಡಿ, ನಿಂಬೆಹಣ್ಣು, ಕಿತ್ತಳೆಹಣ್ಣು, ಹುಣಸೆಹಣ್ಣು, ವಿನೆಗರು, ಮೊಸರು ಸಹ ಸೇರಿಸ್ಬೋದು. ಇನ್ನು ಇದಕ್ಕೆ ಉದಾಹರಣೆ ಅಂತಂದರೆ ಅಡುಗೆ ಸೋಡಾ, ಹೌದಾ, ಸೋಪು ಇಲ್ಲಿದೆ ನೋಡಿರಿ, ಸೋಪು, ಡಿಟರ್ಜೆಂಟು, ಮತ್ತು ನೀ ಇದು ಸುಣ್ಣದ ನೀರಿದು, ನಿಂಬೆ ನೀರಲ್ಲ, ಇದು ಸುಣ್ಣದ ನೀರು, ಸುಣ್ಣದ ನೀರು, ಲೈಮ್ ವಾಟರ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಸುಣ್ಣದ ನೀರು. ಇವೆಲ್ಲವೂ ಯಾವುದು ಪ್ರತ್ಯಾಮ್ಲಕ್ಕೆ ಉದಾಹರಣೆ ಆಗಿದ್ದವು. ಇನ್ನು ಎರಡನೇದು, ಕಿಟಕಿ ಶುಭ್ರಕಾರಿಯಂತಹ ಮನೆ ಬಳಕೆ ಅನೇಕ ಉತ್ಪನ್ನಗಳಲ್ಲಿ ಅಮೋನಿಯಾ ಕಂಡುಬರುತ್ತದೆ. ಇದು ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿ ಬದಲಾಯಿಸುತ್ತದೆ. ಇದರ ಗುಣ ಏನು ಅಂತ. ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾಯಿತು ಅಂತಂದರೆ ಅದು ಏನು ಪ್ರತ್ಯಾಮ್ಲ ಅಂತ. ಅದೇನದು? ಅದು ಪ್ರತ್ಯಾಮ್ಲ ಅಂತ. ಉತ್ತರ, ಪ್ರತ್ಯಾಮ್ಲವು ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತದೆ. ಆದ್ದರಿಂದ ಅಮೋನಿಯಾದ ಗುಣ ಪ್ರತ್ಯಾಮ್ಲ ಆಗಿದೆ. ಆದ್ದರಿಂದ ಅದರ ಗುಣ ಏನು? ಪ್ರತ್ಯಾಮ್ಲ ಆಗಿದೆ ಅಂತ. ನೋಡಿ, ಕೆಂಪು ಏನು ಲಿಟ್ಮಸ್ ಪೇಪರನ್ನು ನೀಲಿಯಾಗಿ ಬದಲಾಯಿಸ್ಬಿಡುತ್ತೆ. ಸೊ ಹಾಗಾಗಿ ಅದು ಪ್ರತ್ಯಾಮ್ಲ ಅಂತ ನಾವು ಹೇಳ್ಬೋದು.
ಇನ್ನು ಮೂರನೇ ಪ್ರಶ್ನೆ, ಲಿಟ್ಮಸ್ ದ್ರಾವಣವನ್ನು ಪಡೆಯುವ ಆಕಾರವನ್ನು ಹೆಸರಿಸಿ ಈ ದ್ರಾವಣದ ಉಪಯೋಗವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಲಿಟ್ಮಸ್ ಸಾಮಾನ್ಯವಾಗಿ ಬಳಕೆಯಾಗುವ ಒಂದು ನೈಸರ್ಗಿಕ ಸೂಚಕ ಆಗಿದೆ. ಇದನ್ನು ಕಲ್ಲು ಹೂವು, ನೋಡಿ ಈ ರೀತಿ ಕಲ್ಲು ಹೂವು ಅಂತ ಕರೀತಾರೆ, ಇದರಿಂದ ಪಡೆಯಲಾಗುತ್ತೆ. ಇದು ಅಸವಿತ ನೀರಿನಲ್ಲಿ ಉಜ್ವಲವಾದ ಕೆನ್ನೀಲಿ ಬಣ್ಣವನ್ನು ಹೊಂದಿದ್ದು ಆಮ್ಲೀಯ ದ್ರಾವಣದೊಂದಿಗೆ ಸೇರಿಸಿದಾಗ, ಅಂದರೆ ಆಮ್ಲ ಆಮ್ಲೀಯ ದ್ರಾವಣಕ್ಕೆ ಸೇರಿಸಿದಾಗ ಇದೇನಾಗುತ್ತೆ, ಕೆಂಪಾಗಿ ಬದಲಾಗುತ್ತೆ. ಅದೇ ರೀತಿ ಪ್ರತ್ಯಾಮ್ಲ ದ್ರಾವಣದೊಂದಿಗೆ ಸೇರಿಸಿದಾಗ ಇದು ನೀಲಿಯಾಗಿ ಬದಲಾವಣೆಯಾಗುತ್ತೆ. ಇದು ದ್ರಾವಣ ರೂಪದಲ್ಲಿ ಅಥವಾ ಕಾಗದದ ಪಟ್ಟಿಗಳ ರೂಪದಲ್ಲಿ ದೊರೆಯುತ್ತೆ. ಸಾಮಾನ್ಯವಾಗಿ ಇದು ಕೆಂಪು ಮತ್ತು ನೀಲಿ ಪಟ್ಟಿಗಳ ರೂಪದಲ್ಲಿ ದೊರೆಯುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಸಾಮಾನ್ಯವಾಗಿ ಇದು ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವಾಗಿ ದೊರೆಯುತ್ತೆ ಅನ್ನೋದು ಇದಕ್ಕುತ್ತರ ಆಗಿದೆ. ನಾಲ್ಕನೇ ಪ್ರಶ್ನೆ, ಅಸವಿತ ನೀರು ಆಮ್ಲೀಯವೇ ಪ್ರತ್ಯಾಮ್ಲೀಯವೇ ತಟಸ್ಥವೇ ಎಂಬುದನ್ನು ಹೇಗೆ ಪರೀಕ್ಷಿಸುವಿರಿ ಅಂತ. ಅಸವಿತ ನೀರು ಅಂತಂದರೆ ಡಿಸ್ಟಿಲ್ಡ್ ವಾಟರು ಅಂತ, ನಾವೇನು ಬ್ಯಾಟ್ರಿಗೆ ಹಾಕ್ತೀವಲ್ಲ ಅದು ಡಿಸ್ಟಿಲ್ಡ್ ವಾಟರು ಅಂತ. ಈ ಅಸವಿತ ನೀರು ಇದೇನಾಗಿರುತ್ತೆ, ಸ್ವಭಾವತವಾಗಿ ಇದು ತಟಸ್ಥವಾಗಿರುತ್ತೆ, ಆಮ್ಲವಲ್ಲ ಪ್ರತ್ಯಾಮ್ಲವಲ್ಲ. ಅಂದರೆ ಇದರಲ್ಲಿ ಲಿಟ್ಮಸ್ ಪೇಪರನ್ನು ಅದ್ದಾಗ ಕೆಂಪುನೂ ಆಗಲ್ಲ, ನೀಲಿನೂ ಆಗಲ್ಲ, ಏನೂ ಆಗೋದಿಲ್ಲ. ಇದು ನೀರು ಕೆಂಪು ಲಿಟ್ಮಸ್ ಅಥವಾ ನೀಲಿ ಲಿಟ್ಮಸ್ ಬಣ್ಣವನ್ನು ಬದಲಾಯಿಸೋದಿಲ್ಲ ಅಂತ. ಸೊ ಹಾಗಾಗಿ ಇದು ತಟಸ್ಥ ಅಂತ ನಾವು ಹೇಳ್ಬೋದು. ಪೇಪರನ್ನು ನೀಲಿನೇ ಇದ್ದಿದ್ರೆ ನೀಲಿಯಾಗೇ ಇರುತ್ತೆ, ಕೆಂಪದಿದ್ದರೆ ಕೆಂಪಾಗೇ ಇರುತ್ತೆ, ಹಾಗಾಗಿ ಇದು ತಟಸ್ಥ ಅಂತ ನಾವು ಹೇಳ್ಬೋದು. ಇನ್ನು ಐದನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆಯನ್ನು ಒಂದು ಉದಾಹರಣೆ ಸಹಾಯದಿಂದ ವಿವರಿಸಿ ಅಂತ. ಆಮ್ಲ ದ್ರಾವಣ ಮತ್ತು ಪ್ರತ್ಯಾಮ್ಲ ದ್ರಾವಣವನ್ನು ಸೂಕ್ತ ಪ್ರಮಾಣದಲ್ಲಿ ಬೆರೆಸಿದಾಗ ಆಮ್ಲದ ಆಮ್ಲೀಯ ಗುಣ ಮತ್ತು ಪ್ರತ್ಯಾಮ್ಲದ ಪ್ರತ್ಯಾಮ್ಲೀಯ ಗುಣ ಎರಡೂ ನಾಶ ಆಗುತ್ತೆ. ಪರಿಣಾಮವಾಗಿ ದ್ರಾವಣವು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯನೂ ಆಗಿರೋದಿಲ್ಲ, ಇದು ತಟಸ್ಥವಾಗಿರುತ್ತೆ. ಈ ಪ್ರಕ್ರಿಯೆಯನ್ನು ತಟಸ್ಥೀಕರಣ ಅಂತ ಕರೀತಾರೆ. ಇನ್ನು ಇದಕ್ಕೆ ಉದಾಹರಣೆ ಅಂತಂದರೆ ಪ್ರಣಾಳದ ನಾಲ್ಕನೇ ಒಂದು ಭಾಗವನ್ನು ದುರ್ಬಲಗೊಳಿಸಿದ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹಾಕೋಣ, ಅಂದರೆ ಆಸಿಡನ್ನು ಹಾಕೋಣ. ಹಾಕ್ಬಿಟ್ಟು ಕೆಲವು ಹನಿ ಲಿಟ್ಮಸ್ ದ್ರಾವಣವನ್ನು ಸೇರಿಸೋಣ. ಲಿಟ್ಮಸ್ ದ್ರಾವಣ ಅಂತ ಬರುತ್ತೆ, ಫಿನಾಪ್ತಲಿನ್ ಅಂತೇಳಿ, ಅದನ್ನು ಸೇರಿಸೋಣ. ಆಗ ದ್ರಾವಣಗಳ ಬಣ್ಣವು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಆಗ ಈ ಆಮ್ಲೀಯ ದ್ರಾವಣಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್, ಇದು ಪ್ರತ್ಯಾಮ್ಲ, ಇದು ಪ್ರತ್ಯಾಮ್ಲದ ದ್ರಾವಣಗಳನ್ನು ನಿಧಾನವಾಗಿ ಸೇರಿಸೋಣ. ಈ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹನಿ ಹನಿಯಾಗಿ ಹಾಕುವುದನ್ನು ಮುಂದುವರಿಸೋಣ. ಈ ಬಣ್ಣ ಏನಿದೆ ಹಸಿರು ಬಣ್ಣಕ್ಕೆ ಬರುವವರೆಗೂ ನಾವು ಸೇರಿಸ್ತಾ ಇರೋಣ. ಈಗ ಹೈಡ್ರೋಕ್ಲೋರಿಕ್ ಆಮ್ಲದ ಪರಿಣಾಮ ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ನಿಂದ ತಟಸ್ಥಗೊಂಡಿರುತ್ತೆ. ಹೈಡ್ರೋಕ್ಲೋ ಹೈಡ್ ಏನದು ಹೈಡ್ರೋಕ್ಲೋರಿಕ್ acid, ಅದೇನಿದು acid ಅದು, ಅದಕ್ಕೆ ನಾವು ಪ್ರತ್ಯಾಮ್ಲ ಏನು ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಿದಾಗ ಅವೆರಡು ತಟಸ್ಥವಾಗ್ಬಿಟ್ಟು ಆಮ್ಲನೂ ಆಗಲ್ಲ ಪ್ರತ್ಯಾಮ್ಲನೂ ಆಗಲ್ಲ ಅನ್ನೋದು ಇದಕ್ಕುತ್ತರ ಆಗಿದೆ. ಸೊ ನೋಡಿ, ಈ ರೀತಿ ತಟಸ್ಥಗೊಂಡ್ಬಿಡುತ್ತೆ. ಇದು ಆಮ್ಲನೂ ಅಲ್ಲ ಪ್ರತ್ಯಾಮ್ಲನೂ ಅಲ್ಲ, ಇದಕ್ಕೆ ನಾವು ತಟಸ್ಥೀಕರಣ ಅಂತ ಕರೀತಾರೆ.
ಇನ್ನು ಮುಂದಿನ ಹೆಡ್ಡಿಂಗು, ಹೇಳಿಕೆಯು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇದು, ನೈಟ್ರಿಕ್ ಆಮ್ಲ ಕೆಂಪು ಲಿಟ್ಮಸ್ಸನ್ನು ನೀಲಿ ಆಗಿಸುತ್ತೆ ಅಂತ ಕೊಟ್ಟಿದ್ದಾರೆ. ಇದು ಆಮ್ಲ ಏನು ಅಂದರೆ acid ನೀಲಿಯನ್ನು ಕೆಂಪು ಆಗಿ ಮಾಡುತ್ತೆ, ಆದರೆ ಕೆಂಪನ್ನು ನೀಲಿಯಾಗಿ ಮಾಡೋಲ್ಲ. ಹಂಗಾಗಿ ಇದು ತಪ್ಪಾಗಿದೆ. ಇದಕ್ಕೆ ಉತ್ತರ ಏನು? ತಪ್ಪು ಆಗಿದೆ. ಇನ್ನು ಎರಡನೇದು, ಸೋಡಿಯಂ ಹೈಡ್ರಾಕ್ಸೈಡ್ ನೀಲಿ ಲಿಟ್ಮಸ್ಸನ್ನು ಕೆಂಪಾಗಿಸುತ್ತೆ ಅಂತ. ಸೋಡಿಯಂ ಹೈಡ್ರಾಕ್ಸೈಡ್ ಅಂತಂದ್ರೇನು? ಅದು ಪ್ರತ್ಯಾಮ್ಲ, ಅದು ಅದು ಕೆಂಪನ್ನು ನೀಲಿ ಆಗಿಸುತ್ತೆ. ಹಂಗಾಗಿ ಇದು ಸಹ ತಪ್ಪಾಗಿದೆ ಸ್ಟೇಟ್ಮೆಂಟ್. ಇದಕ್ಕೆ ಉತ್ತರ ಏನು? ಇದು ತಪ್ಪು. ಇನ್ನು ಮೂರನೇದು, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲಗಳು ಪರಸ್ಪರ ತಟಸ್ಥಗೊಂಡು ಲವಣ ಮತ್ತು ನೀರನ್ನು ಉಂಟು ಮಾಡ್ತವೆ ಅಂತ. ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ acid ಎರಡೂ ಸೇರಿಸಿದಾಗ, ಇದು ಪ್ರತ್ಯಾಮ್ಲ, ಇದು ಆಮ್ಲ, ಎರಡೂ ಸೇರ್ಕೊಂಡ್ರೆ ತಟಸ್ಥೀಕರಣ ಉಂಟಾಗುತ್ತೆ. ಹಂಗಾಗಿ ಇದು ಸರಿಯಾದಂಥ ಉತ್ತರ. ಉತ್ತರ ಇದಕ್ಕೆ ಸರಿ ಆಗಿದೆ. ಇನ್ನು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣಗಳನ್ನು ತೋರುವ ಪದಾರ್ಥವೇ ಸೂಚಕ, ಅಂದರೆ ಇಂಡಿಕೇಟರ್ ಅಂತ. ನಾವೇನು ಆಗಲೇ ಕೆಂಪು ಲಿಟ್ಮಸ್ಸು, ನೀಲಿ ಲಿಟ್ಮಸ್ಸು ಕಲ್ಲುವಿನಿಂದ ತಯಾರಿಸ್ತಾರಲ್ಲ, ಅದು ಆಮ್ಲದಲ್ಲೇ ಬೇರೆ ಬಣ್ಣ, ಪ್ರತ್ಯಾಮ್ಲದಲ್ಲೇ ಬೇರೆ ಬಣ್ಣ ಅಂತ ತೋರಿಸುತ್ತೆ ಅಂತ ಹೇಳಿದರೆ, ಹಂಗಾಗಿ ಇದು ಸಹ ಸರಿ ಉತ್ತರ ಆಗಿದೆ, ಸರಿ. ಇನ್ನು ಪ್ರತ್ಯಾಮ್ಲದ ಇರುವಿಕೆಯಿಂದ ಹಲ್ಲಿನ ಕುಳಿಯು ಉಂಟಾಗುತ್ತೆ, ಅಂದರೆ ಉಳುಕಲ್ಲಾಗ್ತವೆ ಅಂತ. ಯಾವುದರಿಂದ? ಪ್ರತ್ಯಾಮ್ಲದ ಇರುವಿಕೆಯಿಂದ ಅಂತ. ಇದು ತಪ್ಪು. ನಾವು ಸಿಹಿ ತಿಂದಾಗ, ಏನು ಹಣ್ಣು, ಕಿತ್ಲೆಹಣ್ಣು ಅಂತ ಹಣ್ಣು ತಿಂದಾಗ ಆ ಸಿಹಿ ಇರುತ್ತೆ, ಅಂದರೆ ಹುಳಿ ಅಂಶ ಏನಿರುತ್ತೆ ಅಲ್ಲಿ ನಮಗೆ ಇದಾಗುತ್ತೆ. ಅಂದರೆ ಪ್ರತ್ಯಾಮ್ಲವನ್ನು ತಿಂದಾಗ, ಬಳಸಿದಾಗ ಅಲ್ಲಿನ ಉಳುಕಾಗುತ್ತೆ. ಹಂಗಾಗಿ ಇದು ತಪ್ಪು ಉತ್ತರ ಆಗಿದೆ. ಹಂಗಾಗಿ ಇದೇನಿದು ತಪ್ಪು ಆಗಿದೆ. ಏಳನೇ ಪ್ರಶ್ನೆ, ದೋರ್ಜಿಯ ಉಪಹಾರ ಗೃಹದಲ್ಲಿ ಕೆಲವು ಲಘು ಪಾನೀಯದ ಬಾಟ್ಲಿಗಳಿವೆ, ಆದರೆ ದುರದೃಷ್ಟವಶಾತ್ ಅವುಗಳಿಗೆ ದುರದೃಷ್ಟವಶಾತ್ ಅವುಗಳಿಗೆ ಹೆಸರಿನ ಪಟ್ಟಿಯನ್ನು ಅಂಟಿಸಿಲ್ಲ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಆತ ಆ ಪಾನೀಯಗಳನ್ನು ನೀಡಬೇಕು. ಒಬ್ಬ ಗ್ರಾಹಕನು ಆಮ್ಲೀಯ ಪಾನೀಯವನ್ನು, ಇನ್ನೊಬ್ಬ ಪ್ರತ್ಯಾಮ್ಲೀಯ ಪಾನೀಯವನ್ನು ಹಾಗೂ ಮೂರನೆಯವನು ತಟಸ್ಥ ಪಾನೀಯವನ್ನು ಬ ಬಯಸ್ತಾನೆ. ಯಾವ ಪಾನೀಯವನ್ನು ಯಾರಿಗೆ ನೀಡಬೇಕೆಂದು ದೋರ್ಜಿ ಹೇಗೆ ತೀರ್ಮಾನಿಸುತ್ತಾನೆ ಅಂತ ಇದಕ್ಕೆ ಉತ್ತರ ನೋಡೋಣ. ಪಾನೀಯಗಳ ಮೇಲೆ ದೋರ್ಜಿ ಲಿಟ್ಮಸ್ ಪರೀಕ್ಷೆಯನ್ನು ಮಾಡ್ಬೋದು. ಲಿಟ್ಮಸ್ ಪೇಪರ್ನ ಮೇಲೆ ಪಾನೀಯದ ಕೆಲವು ಹನಿಗಳನ್ನು ಹಾಕಿ ಮತ್ತು ಈ ಕೆಳಗಿನಂತೆ ನಿರ್ಧಾರವನ್ನು ಅವನು ತೆಗೆದುಕೊಳ್ಬೋದು. ಏನು ಲಿಟ್ಮಸ್ ಕಾಗದದ ಮೇಲೆ ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಪಾನೀಯ ಪ್ರತ್ಯಾಮ್ಲ ಆಗಿದೆ ಅಂತ, ಅಂದರೆ ಕೆಂಪಿರೋದು ನೀಲಿ ಆಯಿತು ಅಂತಂದರೆ ಅದು ಪ್ರತ್ಯಾಮ್ಲೀಯ. ನೆಕ್ಸ್ಟ್ ಕೆಂಪು ಬಣ್ಣಕ್ಕೆ ತಿರುಗಿದ್ರೆ, ಅಂದರೆ ನೀಲಿಯಿಂದ ಕೆಂಪುಗೆ ತಿರುಗಿದ್ರೆ ಅದು ಪ್ರತ್ಯಾಮ್ಲೀಯ, ಅಂದರೆ ಆಮ್ಲೀಯ ಆಗಿದೆ ಅಂತ ಅದು. ಇನ್ನು ಅದು ಹಸಿರು ಬಣ್ಣಕ್ಕೆ ತಿರುಗಿದ್ರೆ ಪಾನೀಯ ತಟಸ್ಥವಾಗಿದೆ ಅಂತೇಳಿ ನಾವು ಡಿಸೈಡ್ ಮಾಡ್ಬೋದು ಅನ್ನೋದು ಇದಕ್ಕೆ ಉತ್ತರ ಆಗಿದೆ. ಎಂಟನೇದು, ಏಕೆಂದು ವಿವರಿಸಿ ಅಂತ. ನೀವು ಆಮ್ಲೀಯತೆಯಿಂದ ನರಳುವಾಗ ಆಮ್ಲ ರೋಧಕ ಮಾತ್ರೆಯನ್ನು ತೆಗೆದುಕೊಳ್ಳುವಿರಿ ಅಂತ. ಅಸಿಡಿಟಿ ಅಂತ ಕರೀತಾರೆ ಇದು. ಆಮ್ಲೀಯತೆ ಅಂದರೆ ಅಸಿಡಿಟಿ. ನಾವು ಏನು ಮಾಡ್ತೀವಿ, ಗ್ಯಾಸ್ಟ್ರಿಕ್ ಇರ್ತಕ್ಕಂಥ ಮಾತ್ರೆಯನ್ನು ತೆಗೆದುಕೊಳ್ತೀವಿ ಅಂತ. ಕಾರಣ ನೋಡೋಣ. ಹೈಡ್ರೋಕ್ಲೋರಿಕ್ ಆಮ್ಲದ ಅಧಿಕ ಬಿಡುಗಡೆಯಿಂದಾಗಿ ನಾವು ಆಮ್ಲೀಯತೆಯಿಂದ ಬಳಲ್ತೀವಿ.
ಆ antacid tablet milk of magnesia ಅಂದರೆ ಮೆಗ್ನೀಷಿಯಮ್ ಆಫ್ ಹೈಡ್ರಾಕ್ಸೈಡ್, ಇದು ಪ್ರತ್ಯಾಮ್ಲವನ್ನು ಹೊಂದಿರುತ್ತೆ. ಇದು ಅತಿಯಾದ ಆಮ್ಲದ ಪರಿಣಾಮವನ್ನು ತಟಸ್ಥಗೊಳಿಸುತ್ತೆ ಮತ್ತು ತಕ್ಷಣ ಪರಿಹಾರವನ್ನು ನೀಡುತ್ತೆ. ಹಾಗಾಗಿ ನೋಡಿ, ನಾವು ಈ ಮಾತ್ರೆ ಆಂಟಾಸಿಡ್ ಅಂತೇಳಿ ಏನು ಈ ಮಾತ್ರೆಯನ್ನು ತೆಗೆದುಕೊಳ್ತೀವಿ, ಇದು ಇದರಲ್ಲಿ ಪ್ರತ್ಯಾಮ್ಲ ಇರುತ್ತೆ. ನಾವು ಇದನ್ನು ನೀರಿಗೆ ಹಾಕಿ ಕುಡಿದಾಗ ಅಥವಾ ಡೈರೆಕ್ಟ್ ಕುಡಿದಾಗ ಇದು ನಮ್ಮ ಹೊಟ್ಟೆಯಲ್ಲಿ ಏನು acid ಇರುತ್ತೆ, ಆ ಆಸಿಡನ್ನು ತಟಸ್ಥಕರಣಗೊಳಿಸ್ಬಿಡುತ್ತೆ ಅನ್ನೋದು ಇದಕ್ಕೆ ಉತ್ತರ ಆಗಿದೆ. ಇನ್ನು ಎರಡನೇದು, ಇರುವೆ ಕಚ್ಚಿದಾಗ ಚರ್ಮದ ಮೇಲೆ ಕೆಲಮಿನ್ ದ್ರಾವಣವನ್ನು ಲೇಪಿಸಲಾಗುತ್ತೆ ಅಂತ. ಇದಕ್ಕೆ ಉತ್ತರ ನೋಡೋಣ. ನೋಡಿ, ಈ ರೀತಿ ಇರುವೆ ಕಚ್ಚಿದಾಗ ಆ ಇರುವೆಯಲ್ಲಿ ಫಾರ್ಮಿಕ್ acid ಇರುತ್ತೆ, ಅದು ನಮಗೆ ಚರ್ಮದಲ್ಲಿ ಹೋದಾಗ ಗುಳ್ಳೆ ಉಂಟು ಮಾಡುತ್ತೆ, ಕೆರೆತ ಉಂಟು ಮಾಡುತ್ತೆ. ಆಗ ಕೆಲಮಿನನ್ನು ನಾವು ಹಚ್ತೀವಿ. ನೋಡೋಣ, ಇರುವೆ ಕಚ್ಚುವಾಗ ಅದು ಆಮ್ಲೀಯ ದ್ರವ, ಅದರಲ್ಲಿ ಫಾರ್ಮಿಕ್ acid ಅಂತ ಕರೀತಾರೆ, ಅದು ಚರ್ಮದ ಒಳಗೆ ಹಾಕುತ್ತೆ. ಒದ್ದೆ ಮಾಡಿದ ಅಡಿಗೆ ಸೋಡಾ ಅಥವಾ ಸತುವಿನ ಕಾರ್ಬೊನೇಟ್ ಉಳ್ಳ ಕೆಲಮೀನನ್ನು ದ್ರಾವಣವನ್ನು ಉಜ್ಜೋದ್ರಿಂದ ಆಮ್ಲದ ಪರಿಣಾಮ ಕಮ್ಮಿಯಾಗುತ್ತೆ ಅಂತ. ಅದು ಆಸಿಡನ್ನು ಒಳಗೆ ಬಿಡುತ್ತೆ. ಇದು ಏನಾಗುತ್ತೆ, ಕೆಲಮೀನು ಇದು ಪ್ರತ್ಯಾಮ್ಲ ಆಗಿದೆ. ಈ ಪ್ರತ್ಯಾಮ್ಲ ಆಮ್ಲದ ಜೊತೆಗೆ ಸೇರಿಕೊಂಡು ತಟಸ್ಥೀಕರಣಗೊಳಿಸುತ್ತೆ, ಅಂದರೆ ಅಲ್ಲಿ ನೋವನ್ನು ವಾಸಿಯಾಗುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಇನ್ನು ಸಿ, ಕಾರ್ಖಾನೆ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಮುನ್ನ ಅವುಗಳನ್ನು ತಟಸ್ಥೀಕರಣಗೊಳಿಸಬೇಕು ಅಂತ. ಇದಕ್ಕೆ ನೋಡಿ, ಚರಂಡಿ ನೀರು ಏನು ತುಂಬ ಗಲೀಜಿರುತ್ತೆ, ಕಾರ್ಖಾನೆ ತ್ಯಾಜ್ಯ ತುಂಬ ಗಲೀಜಿರುತ್ತೆ. ಇವು ನಾವು ನದಿಗೆ ನೀರಿಗೆ ಸೇರಿಸುವಾಗ ಏನು ಮಾಡಬೇಕು, ಶುದ್ಧೀಕರಣ ಮಾಡುವಾಗ ನೋಡಿ, ನಾವು ನದಿಗೆ ಸೇರಿಸ್ಬಿಟ್ರೆ ಕಾರ್ಖಾನೆ ತ್ಯಾಜ್ಯ ಎಲ್ಲ ಗಲೀಜಾಗಿ ಅಲ್ಲಿ ಪ್ರಾಣಿಗಳೆಲ್ಲ ಸಾಯ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೌದಾ? ಕಾರ್ಖಾನೆಯ ವೇಸ್ಟ್ ನೀರು ಹಂಗೆ ನದಿಗೆ ಮೂಲಗಳಿಗೆ ಸೇರಿಬಿಟ್ರೆ ಸಮಸ್ಯೆ ಆಗುತ್ತೆ. ಹಂಗಾಗಿ ಅನೇಕ ಕಾರ್ಖಾನೆಗಳ ತ್ಯಾಜ್ಯಗಳು ಆಮ್ಲಗಳನ್ನು ಹೊಂದಿರ್ತವೆ. ಅವು ಜಲಮೂಲಗಳಿಗೆ ಹರಿಯುವಂತೆ ಮಾಡಿದ್ರೆ, ಅವು ಅನ್ನೋದಿದು ಅವರು ಅಲ್ಲ, ಅವು ಜಲಮೂಲಗಳಿಗೆ ಹರಿಯುವಂತೆ ಮಾಡಿದರೆ ಆಮ್ಲಗಳು ಜಲಚರಗಳನ್ನು ಕೊಲ್ತವೆ. ಕಾರ್ಖಾನೆಯ ತ್ಯಾಜ್ಯಗಳನ್ನು ಪ್ರತ್ಯಾಮ್ಲೀಯ ಪದಾರ್ಥಗಳನ್ನು ಸೇರಿಸುವ ಮೂಲಕ ತಟಸ್ಥ ಮಾಡಬೇಕು ಅಂತ. ಅಂದರೆ ಇದಕ್ಕೆ ಪ್ರತ್ಯಾಮ್ಲ ಸೇರಿಸ್ಬಿಟ್ರೆ ಅಲ್ಲಿ ಆಮ್ಲ ಏನಾಗುತ್ತೆ, ತಟಸ್ಥೀಕರಣಗೊಂಡು ಬಿಡುತ್ತೆ, ಅದು ಅವಾಗ ಡೇಂಜರ್ ಇರಲ್ಲ. ಹಾಗಾಗಿ ನಾವು ಅವನ್ನು ತಟಸ್ಥೀಕರಣಗೊಳಿಸಬೇಕು ಅನ್ನೋದು ಇದಕ್ಕೆ ಉತ್ತರ ಆಗಿದೆ. ಒಂಬತ್ತನೇ ಪ್ರಶ್ನೆ, ನಿಮಗೆ ಮೂರು ದ್ರವಗಳನ್ನು ನೀಡಲಾಗಿದೆ. ಒಂದು ಹೈಡ್ರೋಕ್ಲೋರಿಕ್ ಆಮ್ಲ, ಇನ್ನೊಂದು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಮೂರನೇದು ಸಕ್ಕರೆ ದ್ರಾವಣ. ಅವುಗಳನ್ನು ನೀವು ಹೇಗೆ ಗುರುತಿಸುವಿರಿ? ನಿಮ್ಮ ಬಳಿ ಅರಿಶಿಣದ ಸೂಚಕ ಮಾತ್ರ ಇದೆ, ಅಂದರೆ ಅರಿಶಿಣ ಮಾತ್ರ ಐತೆ, ಅರಿಶಿಣ ಪುಡಿ ಮಾತ್ರ ಐತೆ, ಇದನ್ನು ಹೆಂಗೆ ಗುರುತಿಸ್ತೀರಿ ಅಂತ. ಅರಿಶಿಣ ಏನಿದೆ ಅದು ಹಳದಿ ಬಣ್ಣ ಹೊಂದಿರುತ್ತೆ. ಇದಕ್ಕೆ ಪ್ರತ್ಯಾಮ್ಲ ಸೇರಿಸಿದಾಗ ದ್ರಾವಣ ಗುಲಾಬಿ ಬಣ್ಣಕ್ಕೆ, ಪಿಂಕ್ ಕಲರಿಗೆ ತಿರುಗಿಬಿಡುತ್ತೆ. ಆದಾಗ್ಯೂ ಅರಿಶಿಣಕ್ಕೆ ಆಮ್ಲ ಅಥವಾ ತಟಸ್ಥ ದ್ರಾವಣವನ್ನು ಸೇರಿಸಿದಾಗ ಅದು ಹಳದಿಯಾಗೇ ಇರುತ್ತೆ. ಇನ್ನು ದ್ರವವು ಪ್ರತ್ಯಾಮ್ಲ, ಆಮ್ಲ ಅಥವಾ ತಟಸ್ಥವಾಗಿ ಅಂತ ಗುರುತಿಸಲಿಕ್ಕೆ ನಾವು ಈ ಕೆಳಗಿನ ಹಂತಗಳನ್ನು ಅನುಸರಿಸ್ ಅನುಸರಿಸ್ಬೋದು. ಪ್ರತಿ ದ್ರಾವಣದಿಂದ ಕೆಲವು ಹನಿಗಳನ್ನು ತೆಗೆದುಕೊಂಡು ಅದನ್ನು ಅರಿಶಿಣ ದ್ರಾವಣದಿಂದ ಪರೀಕ್ಷಿಸಬೇಕು. ದ್ರಾವಣ ಗುಲಾಬಿ ಬಣ್ಣಕ್ಕೆ ಬಂದರೆ ಆ ದ್ರಾವಣ ಪ್ರತ್ಯಾಮ್ಲ, ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಅಂತೇಳಿ. ಇನ್ನು ಆ ಬೀಕರನ್ನು ಪ್ರತ್ಯಾಮ್ಲ ಅಂತ ನಾವು ಗುರುತು ಮಾಡಿ ಇಟ್ಕೊಂಬಿಡೋಣ. ಇನ್ನು ಒಂದು ಪ್ರಣಾಳವನ್ನು ತೆಗೆದುಕೊಳ್ಳೋಣ. ಆ ಪ್ರತ್ಯಾಮ್ಲ ದ್ರಾವಣದ ಕೆಲವು ಹನಿಗಳನ್ನು, ಅಂದರೆ ಫಸ್ಟಿಗೆ ಏನು ಗುರುತು ಮಾಡಿದ್ವಲ್ಲ ಪ್ರತ್ಯಾಮ್ಲ, ಅದರ ಕೆಲವು ಹನಿಗಳನ್ನು ಮತ್ತು ಎರಡನೇ ದ್ರಾವಣವನ್ನು ಸೇರಿಸೋಣ.
ಪರೀಕ್ಷಾ ಪ್ರಣಾಳ ಬೆಚ್ಚಗಾಗ್ತದೆಯೇ ಅಂತ ನೋಡಬೇಕು. ಅದೇನಾದರೂ ಬೆಚ್ಚಗಾಯಿತು ಅಂತಂದರೆ ಅದಕ್ಕೆ ಅರಿಶಿಣ ದ್ರಾವಣವನ್ನು ಸೇರಿಸೋಣ. ಬಣ್ಣವು ಬದಲಾಗದೇ ಇದ್ದರೆ ಸೇರಿಸಿದ ದ್ರಾವಣ ಏನಾಗಿದೆ, ಆಮ್ಲವಾಗಿದೆ ಅಂತ ನಾವು ಹೇಳಬೇಕು. ಏನು ಇನ್ನು ಏನಾದರೂ ಬಿಸಿ ಆಯಿತು ಅಂತಂದರೆ ಅದು ತಟಸ್ಥೀಕರಣದಿಂದ ಆಗಿದೆ ಅಂತ ಅರ್ಥ. ಇನ್ನು ಇದರ ಕೆಳಗೆ ಮೇಲಿನ ದ್ರಾವಣದ ಪರೀಕ್ಷಾ ಪ್ರಣಾಳ ಬಿಸಿಯಾಗಿದ್ದರೆ ಮತ್ತು ಅರಿಶಿಣವನ್ನು ಸೇರಿಸಿದಾಗ ಅದು ಗುಲಾಬಿ ಬಣ್ಣಕ್ಕೆ ತಿರುಗಿದ್ರೆ ಎರಡನೇ ದ್ರಾವಣ ಏನಿದೆ ಅದು ತಟಸ್ಥವಾಗಿದೆ ಅಂತ ನಾವು ಹೇಳ್ಬೋದು. ನೆನ್ಪಿಟ್ಕೊಳ್ಳಿ, ಅದು ಬಿಸಿ ಏನಾದ್ರು ಆಯಿತು ಅಂತಂದರೆ ಅದು ತಟಸ್ಥೀಕರಣ ಆಗಿದೆ ಅಂತ ಅರ್ಥ, ಹೌದಾ? ಇನ್ನು ಆ ದ್ರಾವಣ ಗುಲಾಬಿ ಬಣ್ಣಕ್ಕೆ ತಿರುಗ್ತು ಅಂತಂದರೆ ಅದು ಪ್ರತ್ಯಾಮ್ಲ ಅಂತ ಅಂತ ಅರ್ಥ. ಇನ್ನು ಹಳದಿ ಬಣ್ಣದಾಗೆ ಇದೆ ಅಂತಂದರೆ ಅದು ಏನು, ಅದು ಆಮ್ಲ ಅಂತ ಅರ್ಥ ನಾವು ಹೇಳ್ಬೋದು ಅಂತ. ಇನ್ನು ಹತ್ತನೇದು, ನೀಲಿ ಲಿಟ್ಮಸ್ ಹಾಳೆಯನ್ನು ಒಂದು ದ್ರಾವಣದಲ್ಲಿ ಅದ್ದಲಾಗಿದೆ, ಅದು ನೀಲಿಯಾಗಿ ಉಳಿಯುತ್ತದೆ, ದ್ರಾವಣದ ಗುಣವೇನು ಅಂತ. ನೀಲಿ ಲಿಟ್ಮಸ್ ಹಾಳೆಯನ್ನು ದ್ರಾವಣದಲ್ಲಿ ಅದ್ದಲಾಗಿದೆ, ಅದು ನೀಲಿಯಾಗಿ ಉಳಿದಿರುತ್ತೆ ಅಂತಂದರೆ ಅದು ಎರಡು ರೀತಿ ಬರೋಕ್ಕೆ ಸಾಧ್ಯ. ಒಂದು ಪ್ರತ್ಯಾಮ್ಲ ಆಗಿರುತ್ತೆ, ಒಂದು ತಟಸ್ಥ ಆಗಿರುತ್ತೆ ಅಂತ. ಯಾಕೆ ಅಂತಂದರೆ ಕೆಂಪು ಬಣ್ಣವನ್ನು ನೀಲಿ ಬಣ್ಣವಾಗಿ ಬದಲಾಯಿಸುತ್ತೆ ಯಾವುದು ಪ್ರತ್ಯಾಮ್ಲ. ಆದರೆ ಇದು ತಟಸ್ಥವಾಗಿರ್ತಕ್ಕಂಥದ್ರಲ್ಲಿ ಅದು ಕೆಂಪು ಕೆಂಪೇ ಇರುತ್ತೆ, ನೀಲಿ ನೀಲಿಯಾಗಿ ಇರುತ್ತೆ. ಹಾಗಾಗಿ ಇಲ್ಲಿ ಅದು ಆಮ್ಲನೂ ಆಗಿರ್ಬೋದು, ತಟಸ್ಥನೂ ಆಗಿರ್ಬೋದು ಅಂತ ನಾವು ಹೇಳ್ಬೋದು. ಇನ್ನು ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಆಮ್ಲ ಪ್ರತ್ಯಾಮ್ಲಗಳು ಎರಡು ಎಲ್ಲ ಸೂಚಕ ಬಣ್ಣಗಳನ್ನು ಬದಲಾಯಿಸ್ತವೆ ಅಂತ. ಇನ್ನು ಒಂದು ಸೂಚಕವು ಆಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸೋದಿಲ್ಲ. ಒಂದು ಸೂಚಕವು ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಆಮ್ಲದಲ್ಲಿ ಬಣ್ಣ ಬದಲಾಯಿಸೋದಿಲ್ಲ ಅಂತ ಅರ್ಥ. ಇನ್ನು ಡಿ, ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾವಣೆಯು ಸೂಚಕದ ವಿಧಾನವನ್ನು ಅವಲಂಬಿಸಿದೆ ಅಂತ. ಇವುಗಳಲ್ಲಿ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ. ಎಲ್ಲ ನಾಲ್ಕು ಎ ಮತ್ತು ಡಿ, ಬಿ ಮತ್ತು ಸಿ, ಡಿ, ಡಿ ಮಾತ್ರ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಡಿ ಮಾತ್ರ ಆಗಿದೆ. ಕಾರಣ ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬಣ್ಣದ ಬದಲಾವಣೆ ಆ ಸೂಚಕದ ಆಧಾರದ ಮೇಲಿದೆ. ಉದಾಹರಣೆ, ನಾವು ಅರಿಶಿನ ತೊಗೊಂಡಿದ್ದೀವೋ ಅಥವಾ ಏನು ನಾವು ಲಿಟ್ಮಸ್ ಕಾಗದ ತೆಗೆದುಕೊಂಡಿದ್ದೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಡಿ ಮಾತ್ರ ಸರಿ ಇದಕ್ಕೆ ಉತ್ತರ. ಆಪ್ಷನ್ ಏನು ಡಿ ಮಾತ್ರ ಅನ್ನೋದಾಗಿದೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.